ರಾಧೆ ರಾಧೆ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಿ? ಇವತ್ತಿನ ನಮ್ಮ ಕಥೆಯ ಹೆಸರು ನಾನು ನಿನ್ನೆಯಿಂದ ಬಂದಿದ್ದೇನೆ ಮಗ. ಹೌದು ಅಮ್ಮ, ಆದ್ರೆ ನೀನು ಅಡುಗೆ ಮನೆಯಿಂದ ಏಕೆ ಬರುತ್ತಿದ್ದೀಯಾ ಈ ಸಮಯದಲ್ಲಿ? ಏನೂ ಇಲ್ಲ, ಹಾಗೆ. ನೀತಾ ಎಲ್ಲಿದ್ದಾಳೆ? ಸೊಸೆ ಕೋಣೆಯಲ್ಲಿದ್ದಾಳೆ, ಅವಳಿಗೆ ಹುಷಾರಿಲ್ಲ. ಏನಾಯ್ತು? ಅವಳು ಅವಳಿಗೆ ದೇಹನೋವು ಇದೆ ಎಂದು ಹೇಳುತ್ತಿದ್ದಳು. ನಾನು ಅವಳನ್ನು ವೈದ್ಯರನ್ನು ನೋಡಲು ಹೇಳಿದೆ, ಆದ್ರೆ ಅವಳು ಪ್ಯಾರಾಸಿಟಮಾಲ್ ತೆಗೆದುಕೊಳ್ಳುವುದಾಗಿ ಹೇಳಿದಳು. ಸರಿ ಸರಿ ತಾಯಿ, ನಾನು ನೋಡುತ್ತೇನೆ. ನೀತಾ, ಓ ನೀತಾ, ಏನಾಯ್ತು? ತಾಯಿ ನಿನಗೆ ದೇಹನೋವು ಇದೆ ಎಂದು ಹೇಳಿದಳು. ನಿನಗೆ ಜ್ವರ ಬಂದಿದೆಯೇ ಎಂದು ನನಗೆ ಆಶ್ಚರ್ಯವಾಗುತ್ತದೆ. ನೀನು ಬಂದಿದ್ದೀಯಾ? ನೀನು ಏಕೆ ತಡವಾಗಿ ಬಂದೆ? ಆಫೀಸ್ನಲ್ಲಿ ಮೀಟಿಂಗ್ ಇತ್ತು. ನಿನಗೆ ಏನಾಯ್ತು? ನಾನು ಈಗ ಚೆನ್ನಾಗಿದ್ದೇನೆ. ನಾನು ಔಷಧಿ ತೆಗೆದುಕೊಂಡೆ. ನಾನು ಮಧ್ಯಾಹ್ನ ಮಲಗಿದೆ. ನಾನು ಈಗ ಚೆನ್ನಾಗಿದ್ದೇನೆ. ನೀನು ಮಧ್ಯಾಹ್ನದಿಂದ ಕೋಣೆಯಲ್ಲಿದ್ದೀಯಾ? ಹೌದು. ನೀನು ಚೆನ್ನಾಗಿದ್ದೀಯಾ? ಹೌದು. ನೀನು ಮಲಗಿದ್ದೀಯಾ? ಆದ್ರಿಂದ ನಾನು ಚೆನ್ನಾಗಿದ್ದೇನೆ. ನೀನು ಊಟ ಮಾಡಲಿಲ್ಲವೇ? ನನಗೆ ಗೊತ್ತಿಲ್ಲ. ವಿಚಾರಿಸಿ ಚಿಕಿತ್ಸೆ ಪಡೆಯಿರಿ. ರಂಜಿತ್, ಓ ರಂಜಿತ್, ಅವನ ತಾಯಿ ಕರೆದಳು. ಬಾ ಅಮ್ಮ. ರಂಜಿತ್ ಹಾಸಿಗೆಯಿಂದ ಎದ್ದು ನಿಂತ. ಮಗನೇ, ನಾನು ನಿಮ್ಮಿಬ್ಬರಿಗೂ ಚಹಾ ತಂದಿದ್ದೇನೆ. ಸೊಸೆ, ನಾನು ಶುಂಠಿ ಮತ್ತು ತುಳಸಿ ಸೇರಿಸಿದ್ದೇನೆ. ಚಹಾದಲ್ಲಿ ನಿನಗೆ ಪರಿಹಾರ ಸಿಗುತ್ತದೆ. ನೀನು ಯಾಕೆ ಚಹಾ ಮಾಡಿದೆ? ತಾಯಿ, ನೀತಾ ಅದನ್ನು ಮಾಡುತ್ತಿದ್ದಳು. ನನ್ನ ಸೊಸೆಗೆ ಹುಷಾರಿಲ್ಲ ಮಗ, ಅವಳು ವಿಶ್ರಾಂತಿ ಪಡೆಯಲಿ. ನೀನು ಕೈ ಮತ್ತು ಮುಖ ತೊಳೆಯಬೇಕು. ಊಟದ ಸಮಯದಲ್ಲಿ ಹಿಂತಿರುಗಿ. ನೀನು ಸರಿಯಾದ ಸಮಯಕ್ಕೆ ಔಷಧಿ ತೆಗೆದುಕೊಳ್ಳುತ್ತಿದ್ದೀಯಾ ಸರಿಯೇ? ಹೌದು ಮಗನೇ, ಮನೆಯ ಬಗ್ಗೆ ಚಿಂತಿಸಬೇಡ. ನಮ್ಮಿಬ್ಬರ ಮನೆ ನೋಡಿಕೊಳ್ಳಬೇಕು. ಅವನ ತಾಯಿ ಕೋಣೆಯಿಂದ ಹೊರಬಂದ ನಂತರ ರಂಜಿತ್ ಚಹಾ ಕುಡಿದು ಸ್ನಾನಗೃಹಕ್ಕೆ ಹೋದನು. ನೀತಾಳ ವರ್ತನೆಯಿಂದ ಅವನು ಬೇಸತ್ತು ದುಃಖಿತನಾಗಿದ್ದನು. ಪ್ರತಿದಿನವೂ ನೀತಾ ಅಸ್ವಸ್ಥಳಂತೆ ನಟಿಸಿ ತನ್ನ ಕೋಣೆಯಲ್ಲಿಯೇ ಇರುತ್ತಿದ್ದನು. ತನ್ನ ತಾಯಿಗೆ ಮನೆಕೆಲಸ ಮಾಡಲು ಬಿಡುತ್ತಿದ್ದನು. ಅವನು ಮನೆಯಲ್ಲಿ ಯಾವುದೇ ಜಗಳಗಳನ್ನು ಪ್ರಾರಂಭಿಸಲು ಬಯಸಲಿಲ್ಲ. ಆದ್ರೆ ಈಗ ಪರಿಸ್ಥಿತಿ ಕೈಮೀರುತ್ತಿತ್ತು. ಅವನಿಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಇನ್ನೂ ಕೆಲವು ದಿನಗಳು ಹೀಗೆಯೇ ಕಳೆದವು. ಒಂದು ದಿನ ಅವನು ನೀತಾಳ ತಾಯಿ ಮತ್ತು ಅತ್ತಿಗೆಯನ್ನು ಭೇಟಿಯಾದನು. ಅವನು ಆಫೀಸ್ ಮೀಟಿಂಗಾಗಿ ರೆಸ್ಟಾರೆಂಟ್ಗೆ ಹೋಗಿದ್ದ. ಅವರು ಅಲ್ಲೇ ಒಂದು ಟೇಬಲ್ನಲ್ಲಿ ಕುಳಿತಿದ್ದರು. ಹೇ ಅಮ್ಮ, ಅತ್ತಿಗೆ, ನೀವಿಬ್ಬರೂ ಇಲ್ಲಿದ್ದೀರಾ? ಹೌದು ಮಗ, ಅವನು ಹೇಳಿದನು. ನಾವು ವೈದ್ಯರ ಬಳಿಗೆ ಹೋದೆವು. ನನಗೆ ಸ್ವಲ್ಪ ತಲೆ ತಿರುಗುವಿಕೆ ಅನಿಸಿತು. ಹಾಗಾಗಿ ನನ್ನ ಸೊಸೆ ನನಗೆ ಜ್ಯೂಸ್ ಕೊಡಲು ಇಲ್ಲಿಗೆ ಕರೆತಂದರು. ಈಗ ಹೇಳು, ಅತ್ತಿಗೆ ಹೇಗಿದ್ದಾರೆ? ನಾನು ಪ್ರತಿದಿನ ನೀತಾ ಜೊತೆ ಮಾತನಾಡುತ್ತೇನೆ. ಅವಳಿಗೆ ಇನ್ನೂ ಅದೇ ಮೊಣಕಾಲು ಸಮಸ್ಯೆ ಇದೆ. ಅವಳ ಬಲ ಮೊಣಕಾಲು ಇವತ್ತು ಊದಿಕೊಂಡಿತ್ತು. ಅದು ಹೇಗೆ ಊದಿಕೊಂಡಿತು? ಅವಳು ತುಂಬಾ ಓಡಾಡುತ್ತಿದ್ದಾಳೆಯೇ? ಅವಳನ್ನು ವಿಶ್ರಾಂತಿ ಪಡೆಯಲು ಹೇಳು. ಈಗ ಅವಳು ಎಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆಯಬಹುದು ತಾಯಿ? ರಂಜಿತ್ನ ಧ್ವನಿಯಲ್ಲಿ ಸ್ವಲ್ಪ ಛಾಯೆ ಇತ್ತು. ಅದು ಇಬ್ಬರನ್ನೂ ಆಶ್ಚರ್ಯಚಕಿತಗೊಳಿಸಿತು. ಏನು ವಿಷಯ ಸೋದರಮಾವ? ಏನಾದ್ರೂ? ಅವಳು ಚೆನ್ನಾಗಿಲ್ಲದಿದ್ದರೆ ದಯವಿಟ್ಟು ಅವಳಿಗೆ ಹೇಳು. ಹೌದು ಮಗನೇ, ದಯವಿಟ್ಟು ಅವಳಿಗೆ ಹೇಳು. ಒಂದು ನಿಮಿಷ ಯೋಚಿಸಿದ ನಂತರ ರಂಜಿತ್ ಅವರಿಗೆ ಎಲ್ಲವನ್ನೂ ಹೇಳಿದನು. ಇದನ್ನು ಕೇಳಿದ ನೀತಾಳ ತಾಯಿ ಅವಳ ತಲೆಗೆ ಹೊಡೆದಳು. ಏನಾಯ್ತು ಅಮ್ಮ? ನೀತಾಳ ಅತ್ತಿಗೆ ಆತಂಕದಿಂದ ಕೇಳಿದಳು. ಈ ಹುಡುಗಿ ನನ್ನನ್ನು ಮುಜುಗರಕ್ಕೀಡು ಮಾಡಿದ್ದಾಳೆ. ಸೊಸೆ, ನಿನ್ನನ್ನು ನೀನು ಕೆಟ್ಟದಾಗಿ ಭಾವಿಸಬೇಡ. ಅಮ್ಮ, ನಾನು ನೀತಾ ಜೊತೆ ತರ್ಕಿಸಲು ಪ್ರಯತ್ನಿಸುತ್ತಿದ್ದೇನೆ. ಅವಳಿಗೆ ಇನ್ನೂ ಅರ್ಥವಾಗದಿದ್ದರೆ ನಾನು ಈಗಲೇ ಕ್ಷಮೆ ಯಾಚಿಸುತ್ತೇನೆ. ನಾನು ಇನ್ನೊಬ್ಬಳನ್ನು ಹುಡುಕುತ್ತೇನೆ. ಆದ್ರೆ ತಾಯಿ ಒಬ್ಬ ತಾಯಿ, ಅಲ್ವೇ? ಅದು ನಿನ್ನ ತಪ್ಪಲ್ಲ ಮಗನೇ. ಆ ನಿಷ್ಪ್ರಯೋಜಕ ಮಹಿಳೆ ತಾನು ಏನು ತಪ್ಪು ಮಾಡುತ್ತಿದ್ದೇನೆ ಎಂದು ಯೋಚಿಸಬೇಕು. ಅವಳು ಸೋಮಾರಿಯಾಗಿದ್ದಳು, ಆದ್ರೆ ಅವಳು ತನ್ನ ತಂಗಿಗೆ ಇಷ್ಟೊಂದು ತೊಂದರೆ ಕೊಡುತ್ತಿರಲಿಲ್ಲ. ಅವಳು ಇದನ್ನು ನಿರೀಕ್ಷಿಸಲಿಲ್ಲ. ನನ್ನನ್ನು ಕ್ಷಮಿಸಿ, ಅದು ನನ್ನ ತಪ್ಪು. ನಾನು ಅವಳನ್ನು ಸರಿಯಾಗಿ ಬೆಳೆಸಲಿಲ್ಲ. ದಯವಿಟ್ಟು ಅಮ್ಮ, ಹೀಗೆ ಹೇಳಬೇಡಿ. ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ಅತ್ತಿಗೆ ಹೇಳಿದ್ದು ಸರಿ ತಾಯಿ, ನೀವು ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಬೇಕು. ಹೇಗಾದರೂ ನನಗೆ ಒಂದು ಉಪಾಯವಿದೆ. ಬಹುಶಃ ಅದು ಕೆಲಸ ಮಾಡುತ್ತದೆ. ಏನಾಯಿತು ಸೊಸೆ? ಹೇಳು ಅತ್ತಿಗೆ. ನೀತಾಳ ಅತ್ತಿಗೆ ಅವರಿಬ್ಬರಿಗೂ ಏನೋ ಹೇಳಿದಳು ಮತ್ತು ಇಬ್ಬರೂ ಒಪ್ಪಿದರು. ನಂತರ ಅವರು ತಮ್ಮ ಮನೆಗಳಿಗೆ ಹೋದರು. ನೀತಾ, ಒಂದು ಕಪ್ ಚಹಾ ಮಾಡು. ಇವತ್ತು ತುಂಬಾ ಚಳಿಯಿದೆ. ಅಮ್ಮನಿಗೆ ತಿಂಡಿ ಕೊಟ್ಟಿದ್ದೀಯಾ? ಅವರು ಅಡುಗೆ ಮನೆಯಲ್ಲಿದ್ದಾರೆ. ಇನ್ನೂ ಅಡುಗೆ ಮನೆಯಲ್ಲಿದ್ದಾರೆ. ನೀವು ಹೇಳುತ್ತಿರುವುದೇ ಏನು? ಅರ್ಥವೇನಿರಬಹುದು? ಅಮ್ಮ ಅಡುಗೆ ಮನೆಯಲ್ಲಿದ್ದಾರೆ ಮತ್ತು ಅವರು ತಿಂಡಿಯನ್ನೂ ತಯಾರಿಸಿದ್ದಾರೆ. ನೀವು ಯಾಕೆ ಅದನ್ನು ತಯಾರಿಸಲಿಲ್ಲ? ನಾನು ಫೋನ್ನಲ್ಲಿ ಮಾತನಾಡುತ್ತಿರುವಾಗ ಅಮ್ಮ ಅದನ್ನು ತಯಾರಿಸಿದರು. ಅಮ್ಮನನ್ನು ಯಾಕೆ ನಿರಾಕರಿಸಲಿಲ್ಲ? ನಾನು ಅಡುಗೆ ಮನೆಗೆ ಹೋಗುವಷ್ಟಿಗೆ ಅವಳು ತಿಂಡಿ ಮಾಡಿಬಿಟ್ಟಳು. ಹಾಗಾಗಿ ನೀನು ಫೋನ್ನಲ್ಲಿ ತುಂಬಾ ಹೊತ್ತು ಮಾತನಾಡಿದೆ. ನನ್ನ ಜೊತೆ ಅಸಂಬದ್ಧವಾಗಿ ಮಾತನಾಡುವುದನ್ನು ನಿಲ್ಲಿಸು. ನಾನು ಈಗಾಗಲೇ ಕೆಟ್ಟ ಮನಸ್ಥಿತಿಯಲ್ಲಿದ್ದೇನೆ. ನೀನು ಕೆಲಸಕ್ಕೆ ಹೋಗು. ನಿನ್ನ ಮನಸ್ಥಿತಿಯೂ ಹಾಗೆಯೇ ಇರುತ್ತದೆ. ನನ್ನ ತಾಯಿ ನಿನ್ನ ಸೇವಕಿಯಲ್ಲ. ಕೂಗಬೇಡ. ನನಗೆ ಇದೆಲ್ಲ ಇಷ್ಟವಿಲ್ಲ. ನನ್ನ ತಾಯಿ ಯಾವಾಗಲೂ ಕೆಲಸ ಮಾಡುವುದು ನನಗೆ ಇಷ್ಟವಿಲ್ಲ. ಇಬ್ಬರು ಸೇವಕರು ಮನೆಕೆಲಸ ಮಾಡಲು ಬರುತ್ತಾರೆ. ನಿನಗೆ ಅಡುಗೆ ಮಾಡಲು ಕೂಡ ನಿರ್ವಹಿಸಲು ಸಾಧ್ಯವಿಲ್ಲ. ಮನೆಯಲ್ಲಿ ನಾವು ಮೂವರು ಮಾತ್ರ ಇದ್ದೇವೆ. ನನಗೆ ಮನಸ್ಸಾದಾಗ ನಾನು ಅದನ್ನು ಮಾಡುತ್ತೇನೆ. ಇಲ್ಲವಾದರೆ ಅಡುಗೆ ಮಾಡಲು ಯಾರನ್ನಾದರೂ ನೇಮಿಸಿ. ಬೇರೆಯವರ ಆಹಾರ ತಿನ್ನುವುದು ನನಗೆ ಇಷ್ಟವಿಲ್ಲ. ಮನೆಯಲ್ಲಿ ತಯಾರಿಸಿದ ಆಹಾರ. ನಮ್ಮ ಮನೆಯಲ್ಲಿ ಮಹಿಳೆ ಅಡುಗೆ ಮಾಡುತ್ತಾಳೆ. ಅದು ಹಾಗೆಯೇ ಇದೆ. ಆದ್ರಿಂದ ಈ ಪದ್ಧತಿಯನ್ನು ಬದಲಾಯಿಸಿ. ನಾನು ದಿನದ 24 ಗಂಟೆಗಳ ಕಾಲ ಅಡುಗೆ ಮನೆಯಲ್ಲಿಯೇ ಇರುವ ಅನಕ್ಷರಸ್ಥ ಮೂರ್ಖನಲ್ಲ. ನನ್ನ ತಾಯಿ ಅನಕ್ಷರಸ್ಥ ಮೂರ್ಖ ಎಂದು ನೀವು ಅರ್ಥೈಸುತ್ತೀರಿ. ನೀವು ಶಿಷ್ಟಾಚಾರವನ್ನು ಮರೆತಿದ್ದೀರಿ. ನೀವು ನನ್ನ ಜೊತೆ ಸೌಜನ್ಯದಿಂದ ಮಾತನಾಡಬೇಕು. ಹಾಗಾದ್ರೆ ಕೇಳಿ, ನಾನು ಅಡುಗೆ ಮಾಡಲು ಮತ್ತು ಸೇವಕನ ಆಹಾರವನ್ನು ಮಾತ್ರ ತಿನ್ನಲು ಯಾರನ್ನಾದರೂ ಇಟ್ಟುಕೊಳ್ಳಬೇಕಾದರೆ ನೀವು ನಿಮ್ಮ ಹೆತ್ತಗಳ ಮನೆಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಹಗಲು ರಾತ್ರಿ ವಿಶ್ರಾಂತಿ ಪಡೆಯಬೇಕು. ನೀತಾ ಇದನ್ನು ನಿರೀಕ್ಷಿಸಲಿಲ್ಲವೇ? ಅದು ಪ್ರೇಮ ವಿವಾಹವಾಗಿತ್ತು ಮತ್ತು ರಂಜಿತ್ ತನ್ನನ್ನು ತುಂಬಾ ಪ್ರೀತಿಸುತ್ತಾನೆ ಮತ್ತು ಅವಳ ಪ್ರತಿಯೊಂದು ಆಸೆಯನ್ನು ಪಾಲಿಸುತ್ತಾನೆ ಎಂದು ಅವಳು ಭಾವಿಸಿದಳು. ಆದ್ರೆ ಇದನ್ನು ಕೇಳಿದ ನಂತರ ಅವಳ ಪಾದಗಳ ಕೆಳಗಿನ ನೆಲ ಜಾರಿಹೋಯಿತು. ನೀನು ಬುದ್ಧಿಯಲ್ಲಿದ್ದೀಯಾ? ನೀನು ನನ್ನನ್ನು ಪ್ರೀತಿಸುವುದಿಲ್ಲವೇ? ನನ್ನನ್ನು ಪ್ರೀತಿಸುವುದು ಎಂದರೆ ನೀನು ನನ್ನ ತಾಯಿಯನ್ನು ನೋಯಿಸುತ್ತೇನೆ ಎಂದು ಅರ್ಥವಲ್ಲ. ಮತ್ತು ನಾನು ಅದನ್ನು ಸಹಿಸುತ್ತೇನೆ. ಅವಳು ನನ್ನ ತಾಯಿ. ನಾನು ಅವಳಿಗಾಗಿ ಸ್ವರ್ಗವನ್ನು ಸಹ ತ್ಯಜಿಸುತ್ತೇನೆ. ನಾನು ಏನು ಮಾಡಿದೆ? ನಾನು ಇನ್ನು ಮುಂದೆ ನಿನ್ನೊಂದಿಗೆ ಮಾತನಾಡಲು ಬಯಸುವುದಿಲ್ಲ. ನಿಮ್ಮ ವಸ್ತುಗಳನ್ನು ಎತ್ತಿಕೊಳ್ಳಿ, ಡ್ರೈವರ್ ನಿನ್ನನ್ನು ಬಿಡುತ್ತಾನೆ. ಸರಿ, ನಾನು ಹೊರಡುತ್ತಿದ್ದೇನೆ. ನಾನು ಎಂದಿಗೂ ಹಿಂತಿರುಗುವುದಿಲ್ಲ. ಅದರ ಬಗ್ಗೆ ಚಿಂತಿಸಬೇಡ. ಹೋಗು. ಅಮ್ಮ, ಅಮ್ಮ, ನೀತಾ ಮನೆ ಒಳಗೆ ಬರುತ್ತಿದ್ದಂತೆ ಕರೆದಳು. ಯಾರು? ನೀತಾಳ ಅತ್ತಿಗೆ ಬೆಳಿಗ್ಗೆ ಹೊರಗೆ ಬಂದರು. ಹೇಗಿದ್ದೀರಾ ಅತ್ತಿಗೆ? ಅಮ್ಮ ಎಲ್ಲಿದ್ದಾರೆ? ಅವರು ಮನೆಯಲ್ಲಿದ್ದಾರೆ. ಆದ್ರೆ ನೀವು ಇದ್ದಕ್ಕಿದ್ದಂತೆ ಇಲ್ಲಿದ್ದೀರಾ? ನಾನು ಆ ಮನೆಯಿಂದ ಹೊರಟೆ. ಈಗ ನಾನು ಇಲ್ಲೇ ಇರುತ್ತೇನೆ. ಮಾರ್ನಿಂಗ್ ಕಣ್ಣುಗಳನ್ನು ಅಗಲಿಸಿ ಕೇಳಿದಳು. ಹೌದು, ಇನ್ನೇನು ಸೊಸೆ, ನಾನು ಬಟ್ಟೆಗಳನ್ನು ಒಣಗಿಸಿದ್ದೇನೆ. ಮೇಲಿನಿಂದ ನೀತಾಳ ತಾಯಿಯ ಧ್ವನಿ ಬಂದಿತು. ಅಮ್ಮ, ನನ್ನ ಸೀರೆಯನ್ನು ನೆರಳಿನಲ್ಲಿ ಒಣಗಿಸು, ಇಲ್ಲವಾದರೆ ಬಣ್ಣ ಮಸುಗುತ್ತದೆ. ಶುಭ ಕೆಳಗಿನಿಂದ ಜೋರಾಗಿ ಹೇಳಿದಳು. ಸರಿ ಸೊಸೆ. ಅಮ್ಮ ಬಟ್ಟೆಗಳನ್ನು ಒಣಗಿಸಲು ಟೆರೆಸ್ಗೆ ಹೋಗಿದ್ದಾರೆ. ಹೌದು, ಆದ್ರೆ ಯಾಕೆ? ಯಾಕೆ ಎಂದರೆ ನಿಮ್ಮ ಅರ್ಥವೇನು? ಒಣಗಿಸುವುದು ಎಂದರೆ ನಿಮ್ಮ ಅರ್ಥವೇನು? ಆದ್ರೆ ಅಮ್ಮನ ಬಗ್ಗೆ ಹೇಳುವುದಾದ್ರೆ, ನೀವು ಕುಳಿತುಕೊಳ್ಳಿ, ನನಗೆ ಸ್ವಲ್ಪ ಕೆಲಸವಿದೆ. ಬೆಳಿಗ್ಗೆ ಅವಳು ನೀತಾಳನ್ನು ನೀರು ಕೇಳಿದಳು. ಹೇ ನೀತಾ, ನೀನು ಯಾವಾಗ ಬಂದೆ? ಅಮ್ಮ ಅವಳನ್ನು ಹಾಲ್ನಿಂದ ನೋಡಿ, ಈಗ. ಆದ್ರೆ ಅಮ್ಮ, ಬಟ್ಟೆಗಳನ್ನು ಒಣಗಿಸಲು ಟೆರೆಸ್ಗೆ ಯಾಕೆ ಹೋಗಿದ್ದೀರಾ? ಓ ಪ್ರಿಯಾ, ಅವಳು ಹೇಳಿದಳು, ಈಗ ನಾವು ಮನೆಕೆಲಸ ಮಾಡಬೇಕು. ಸೊಸೆಗೆ ಈ ದಿನಗಳಲ್ಲಿ ಹುಷಾರಿಲ್ಲ. ಭಾಬಿಗೆ ಏನಾಯಿತು? ಅವಳಿಗೆ ದೇಹ ನೋವು ಇದೆ. ಸರಿ, ನನಗೆ ಹಾಗೆ ಏನೂ ಅನಿಸಲಿಲ್ಲ. ಬಿಡಿ, ನೀನು ಇಷ್ಟೊಂದು ಹಠಾತ್ತಾಗಿ ಇಲ್ಲಿಗೆ ಹೇಗೆ ಬಂದೆ? ನಾನು ಆ ಮನೆಯಿಂದ ಹೊರಟೆ. ನಿನಗೆ ಹುಚ್ಚು ಹಿಡಿದಿದೆಯಾ? ಯಾರಾದ್ರೂ ಹಾಗೆ ಮನೆ ಬಿಟ್ಟು ಹೋಗುತ್ತಾರಾ? ಈಗ ಪ್ರಾರಂಭಿಸಬೇಡ, ನನಗೆ ತುಂಬಾ ಸುಸ್ತಾಗಿದೆ. ಭಾಬಿಗೆ ಒಂದು ಕಪ್ ಚಹಾ ಮಾಡಲು ಹೇಳು. ನಂತರ ನಾನು ಸ್ವಲ್ಪ ಹೊತ್ತು ಮಲಗುತ್ತೇನೆ. ನೀತಾ, ನೀನೇ ಚಹಾ ಮಾಡು. ಅಮ್ಮ, ದಯವಿಟ್ಟು ಊಟ ತಯಾರಿಸು, ನಾನು ಹೊರಗೆ ಹೋಗುತ್ತಿದ್ದೇನೆ. ಸರಿ ಸೊಸೆ, ಹೋಗಿ ಊಟ ಮಾಡಿ ಹೋಗಿ. ಭಾಬಿ, ಏಕೆ? ಅಮ್ಮ ಮನೆಯಲ್ಲಿದ್ದಾರೆ ಅಲ್ವಾ? ಅವರು ಅಡುಗೆ ಮಾಡುತ್ತಾರೆ. ನನಗೆ ಸಮಯವಿಲ್ಲ. ಬೆಳಿಗ್ಗೆ ಅವಳು ತನ್ನ ಪರ್ಸನ್ನು ಭುಜದ ಮೇಲೆ ಹಾಕಿಕೊಂಡು ಹೊರಗೆ ಹೋದಳು. ನೀತಾಳ ಮುಖ ಕೋಪದಿಂದ ಕೆಂಪಾಯಿತು. ಅಮ್ಮ, ನೀವು ಯಾವುದೇ ಕೆಲಸ ಮಾಡುವುದಿಲ್ಲ. ಭಾಬಿ ಬಂದು ಏನು ಮಾಡಬೇಕೋ ಅದನ್ನು ಮಾಡುತ್ತಾಳೆ. ಇದು ಯಾವುದೇ ಮಾರ್ಗವೇ? ಇಲ್ಲ ನೀತಾ, ಹೀಗೆ ಮಾಡಬೇಡ. ನಾಳೆ ನೀನು ನಿನ್ನ ಅತ್ತಿಗೆ ಮನೆಗೆ ಹೋಗುತ್ತೀಯಾ. ನಾನು ಇಲ್ಲೇ ಇರಬೇಕು. ನಾನು ಅಡುಗೆ ಮಾಡಬೇಕು. ಈ ವಯಸ್ಸಿನಲ್ಲಿ ಹೊರಗಿನಿಂದ ತಿನ್ನುವುದರಿಂದ ನನಗೆ ಅನಾರೋಗ್ಯವಾಗುತ್ತದೆ. ಸರಿ, ನೀನು ಕುಳಿತುಕೊಳ್ಳು, ನಾನು ಅಡುಗೆ ಮಾಡುತ್ತೇನೆ. ಕನಿಷ್ಠ ಪಕ್ಷ ನಿನಗೆ ಇವತ್ತು ಸ್ವಲ್ಪ ವಿಶ್ರಾಂತಿ ಸಿಗುತ್ತದೆ. ಆದ್ರ ನೀನು ಇಲ್ಲಿದ್ದೀಯಾ? ಅತ್ತಿಗೆಗೆ ತುಂಬಾ ಮೊಣಕಾಲು ನೋವಿದೆ. ಅವಳು ಹೇಗೆ ಅಡುಗೆ ಮಾಡುತ್ತಾಳೆ? ನೀತಾಗೆ ಆಘಾತವಾಯಿತು. ಅವಳು ಭಾಬಿ ಮಾಡಿನಂತೆ ಮಾಡುತ್ತಿದ್ದಳು. ಇದೆಲ್ಲ ನೋಡಿ ಅವಳಿಗೆ ಕೆಟ್ಟ ಭಾವ ಬಂತು. ರಂಜಿತ್ಗೆ ತುಂಬಾ ಕೆಟ್ಟ ಭಾವ ಬಂದಿರಬೇಕು. ನೀತಾ ವಿಚಾರಿಸಿದಳು. ಅಡುಗೆ ಮುಗಿಸಿ ಬೆಳಿಗ್ಗೆ ಬಂದಳು. ಮಾಂಜಿ ಊಟಕ್ಕೆ ಏನು ಅಡುಗೆ ಮಾಡಿದಳು? ನೀತಾ ಅಡುಗೆ ಮಾಡಿದಳು. ಸೊಸೆ ಏನು ಅಡುಗೆ ಮಾಡಿದಳು ಎಂದು ನನಗೆ ಗೊತ್ತಿಲ್ಲ. ನಿನ್ನ ಸ್ವಂತ ಮನೆಯಲ್ಲಿ ಅಡುಗೆ ಮನೆಗೆ ಪ್ರವೇಶಿಸಲು ಸಾಧ್ಯವಾಗದವಳನ್ನು ನೀನು ಇಲ್ಲಿಗೆ ಅಡುಗೆ ಮನೆಗೆ ಕಳಿಸಿದ್ದೀಯಾ. ನೀನು ಊಟ ಮತ್ತು ಅಡುಗೆ ಮನೆಯನ್ನು ಹಾಳು ಮಾಡಿರಬೇಕು. ನೀವು ಯಾಕೆ ಹೀಗೆ ಹೇಳುತ್ತಿದ್ದೀರಿ? ಭಾಬಿ, ನನಗೆ ಅಡುಗೆ ಮಾಡಲು ಗೊತ್ತು. ನಾವು ಎಂದಾದರೂ ತಿಂದಿದ್ದೇವಾ ಎಂದು ಯಾರಿಗೆ ಗೊತ್ತು? ಏನಾಯ್ತು? ಭಾಬಿ, ನೀವು ಅಮ್ಮನಿಗೆ ತುಂಬಾ ಸೇವೆ ಮಾಡುತ್ತಿದ್ದೀರಿ. ಅವಳು ಯಾವ ಕೆಲಸ ಮುಟ್ಟಲು ಬಿಡುತ್ತಿರಲಿಲ್ಲ. ಈಗ ನೀವು ಯಾಕೆ ಹೀಗೆ ಮಾಡುತ್ತಿದ್ದೀರಿ? ಜಗತ್ತಿನಲ್ಲಿ ನಾನು ಒಬ್ಬನೇ ಹೀಗಿರುವುದೇ? ಎಲ್ಲರೂ ತಮ್ಮ ಸ್ವಂತ ಸೌಕರ್ಯವನ್ನು ಬಯಸುತ್ತಾರೆ. ಹಾಗಾದ್ರೆ ನಾನು ಯಾಕೆ ಬೇಡ? ನೀತಾ ಒಂದರ ಮೇಲೆ ಒಂದಾಗಿ ದಾಳಿ ಮಾಡಿದಳು. ಅಮ್ಮ, ಭಾಬಿ ಹೇಗೆ ಮಾತನಾಡುತ್ತಿದ್ದಾಳೆ ನೋಡಿ, ನೀವು ಬಾಯಿ ಮುಚ್ಚಿಕೊಳ್ಳಬೇಕು. ನಮ್ಮ ಮನೆಯಲ್ಲಿ ನೀವು ಯಾಕೆ ತೊಂದರೆ ಕೊಡುತ್ತಿದ್ದೀರಿ? ನಾನು ತೊಂದರೆ ಕೊಡುತ್ತಿದ್ದೇನೆ. ಇಲ್ಲವಾದರೆ ಭಾಬಿಗೆ ನೀವು ಯಾಕೆ ಏನು ಹೇಳಬಾರದು? ಇದು ಅವಳ ಮನೆ, ಅವಳು ಅವಳ ಸೊಸೆ, ಅವಳು ಈ ಮನೆಗೆ ಸೇರಿದವಳು. ನಾನು ಭಯ್ಯಾಗೆ ಹೇಳುತ್ತೇನೆ, ನಾನು ಭಯ್ಯಾಗೆ ಹೇಳುತ್ತೇನೆ. ಅವಳಿಗೆ ಹೇಳು, ಅವಳ ತಂಗಿ ಮಾಡಲು ಸಾಧ್ಯವಾದರೆ ನಾನು ಯಾಕೆ ಸಾಧ್ಯವಲ್ಲ? ನನಗೆ ಏನು ಹೇಳುವ ಹಕ್ಕು ಯಾರಿಗೂ ಇಲ್ಲ. ಇದೆಲ್ಲ ನಿನಗೆ ಯಾರು ಹೇಳಿದರು? ಯಾಕೆ? ನಾನು ಕುರುಡ ಮತ್ತು ಕಿವುಡನ? ನೀವು ಮದುವೆಯಾದ ನಂತರ ನೀವು ಹೀಗೆ ಮಾಡುತ್ತಿದ್ದೀರಿ. ರಂಜಿತ್ ತನ್ನ ತಾಯಿಯನ್ನು ಹೀಗೆ ನಡೆಸುವುದು ಸರಿ, ಆದ್ರೆ ನಾನು ನಿನ್ನ ತಾಯಿಯನ್ನು ಹೀಗೆ ನಡೆಸುವುದು ತಪ್ಪು. ನಿಯಮಗಳು ನನಗೂ ನಿನಗೂ ಏಕೆ ಭಿನ್ನವಾಗಿವೆ? ಈಗ ನೀತಾಗೆ ಪ್ರತಿಕ್ರಿಯೆಯ ಬಗ್ಗೆ ಯೋಚಿಸಲು ಸಾಧ್ಯವಾಗಲಿಲ್ಲ. ಅವಳು ಸನ್ಯಾಸಿಯಂತೆ ಸುಭನನ್ನು ನೋಡುತ್ತಾ ನಿಂತುಕೊಂಡಳು. ಭಾಬಿ, ದಯವಿಟ್ಟು ದಯವಿಟ್ಟು ನೀವು ವಿಶ್ರಾಂತಿ ಪಡೆಯಲು ಬಯಸಿದರೆ ನಾನು ಕೂಡ ಮಾಡುತ್ತೇನೆ. ನಾನು ಇದನ್ನು ನಿಮ್ಮಿಂದ ಕಲಿತೆ. ಮತ್ತು ಅಮ್ಮ ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ನಿಮ್ಮ ಸಹೋದರನಿಗೆ ಸೇವಕನನ್ನು ನೇಮಿಸಿ. ಅವನು ಅದನ್ನು ಮಾಡುವುದಿಲ್ಲ, ಯಾಕೆಂದರೆ ಅವನು ನಿನ್ನ ಗಂಡನಷ್ಟು ಸಂಪಾದಿಸುವುದಿಲ್ಲ. ಹಾಗಾದ್ರೆ ನಾನು ಯಾಕೆ ಎಲ್ಲಾ ಕೆಲಸಗಳನ್ನು ಮಾಡಬೇಕು? ನಾನು ಸೇವಕಿಯಾಗಬೇಕು. ನೀತಾ ಈಗ ತನ್ನ ತಪ್ಪನ್ನು ಸ್ಪಷ್ಟವಾಗಿ ನೋಡುತ್ತಿದ್ದಳು. ರಂಜಿತ್ ಏನು ಅನುಭವಿಸುತ್ತಿರಬೇಕು? ಅವಳ ತಾಯಿಗೆ ಹೇಗನಿಸಿರಬೇಕು? ಅವಳು ಅದನ್ನು ಅನುಭವಿಸಬಹುದಿತ್ತು. ನಾನು ಮಾಡಿದ್ದನ್ನು ಮಾಡಬೇಡಿ ಭಾಬಿ. ನಾನು ಇಂದು ಹೋಗಿ ಕ್ಷಮೆಯಾಚಿಸುತ್ತೇನೆ. ಯಾರೂ ನಮ್ಮ ಬಗ್ಗೆ ಮತ್ತೆ ದೂರು ನೀಡುವುದಿಲ್ಲ. ಆದ್ರೆ ಅಮ್ಮನಿಗೆ ಹೀಗೆ ಮಾಡಬೇಡಿ. ಅವಳು ಜೋರಾಗಿ ಅಳಲು. ಸ್ವಲ್ಪ ಹೊತ್ತು ಮೌನ ಆವರಿಸಿತು. ನೀತಾ ಅಳುತ್ತಲೇ ಇದ್ದಳು. ಅಷ್ಟಕ್ಕೆ ನೀತಾಳ ಸಹೋದರ ಮನೆ ಒಳಗೆ ಬಂದ. ನೀತಾ ಸುಮ್ಮನಿರು. ಸೋಹನನ್ನು ನೋಡಿ ನೀತಾ ಅವನನ್ನು ಅಪ್ಪಿಕೊಂಡಲು ಹೋದಳು. ಆದ್ರೆ ಅವಳ ಕಣ್ಣೀರು ನಿಲ್ಲಲಿಲ್ಲ. ಶುಭ ತನ್ನ ತಾಯಿಯನ್ನು ಸೋಫಾದ ಮೇಲೆ ಕೂರಿಸಿ ಅಡುಗೆ ಮನೆಯಿಂದ ನೀರು ತಂದಳು. ಸೋಹನ್ಗೆ ಒಂದು ಗ್ಲಾಸ್ ಕೊಟ್ಟು ತನ್ನ ತಾಯಿಯ ಬಳಿಗೆ ಹೋದಳು. ಅಮ್ಮ, ಸ್ವಲ್ಪ ನೀರು ಕುಡಿಯಿರಿ. ಈಗ ಎಲ್ಲವೂ ಸರಿಯಾಗುತ್ತದೆ ಅಂತ ಕಾಣುತ್ತದೆ. ಈಗ ಸುಮ್ಮನಿರು ನೀತಾ, ನನ್ನ ಜೊತೆ ಇಲ್ಲಿ ಕುಳಿತುಕೊಳ್ಳು ಎಂದು ಅವಳ ತಾಯಿ ಹೇಳಿದಳು.